ಮಹಾಗಣಾಧಿಪತಯೇ ನಮಃ. ಹೇಮಾಡಪಂತ ವಿರಚಿತ ಶ್ರೀ ಸಾಯಿ ಸಚ್ಚರಿತೆ. ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸಾತ್ ಸುಧಾಸ್ರಾವಿಣಂ ತಿಕ್ತಮಪ್ಯಮೃತಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಇಪ್ಪತ್ತಾರು. ಶ್ರೀ ಗುರುಭ್ಯೋ ನಮಃ. ನಾವು ಸುತ್ತಲಿನ ಈ ಪ್ರಪಂಚದಲ್ಲಿ ನೋಡುವುದೆಲ್ಲವೂ ಪರಮಾತ್ಮನ ಮಾಯೆಯ ಆಟವೇ ಆಗಿದೆ. ನಮ್ಮನ್ನು ಸದ್ಗುರು ಮಾತ್ರ ಅರಿವಿನ ದಾರಿ ತೋರಿ ಈ ಮಾಯೆಯನ್ನು ದಾಟಿಸಬಲ್ಲರು. ಇದಕ್ಕೆ ಸತ್ಯದ ಅರಿವು ಬೇಕು. ಇದನ್ನು ದಯಪಾಲಿಸೆಂದು ಶ್ರೀ ಸಾಯಿನಾಥರನ್ನು ನಾವು ಬೇಡೋಣ. ಪರಿಕರಗಳಿಗಿಂತ ಶ್ರದ್ಧಾಭಕ್ತಿ ಆದರ್ಶವಾದ ಪೂಜೆಗೆ ತುಂಬ ಮುಖ್ಯ. ಶ್ರೀ ಗುರುಗಳ ಪಾದವನ್ನು ನಮ್ಮ ಆನಂದ ಬಾಷ್ಪಗಳೆಂಬ ಬಿಸಿ ನೀರಿನಿಂದ ತೊಳೆಯೋಣ. ಪ್ರೀತಿ ಎಂಬ ಶ್ರೀಗಂಧವನ್ನು ಅವರಿಗೆ ಲೇಪಿಸಿ, ನಿರ್ಮಲವಾದ ಭಕ್ತಿ ಎಂಬ ವಸ್ತ್ರದಿಂದ ಅವರನ್ನು ಅಲಂಕರಿಸಿ, ಸಾತ್ವಿಕ ಭಾವನೆಗಳೆಂಬ ಪುಷ್ಪಗಳು, ದೃಢ ಮನಸ್ಸೆಂಬ ಫಲಗಳನ್ನು ಅವರಿಗೆ ಅರ್ಪಿಸೋಣ. ನಮ್ಮ ಶಿರವನ್ನು ಅವರ ಚರಣಾರವಿಂದಗಳಲ್ಲಿಡೋಣ. ಶ್ರೀ ಗುರುಗಳನ್ನು, ಹೇ ಗುರುದೇವ, ನಮ್ಮ ಮನಸ್ಸನ್ನು ಸದಾ ಒಳಗೆ ತಿರುಗಿಸು, ನಮಗೆ ಸತ್ಯ ಮಿಥ್ಯಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿದುಕೊಳ್ಳುವ ಶಕ್ತಿ ನೀಡಿರಿ. ತಮ್ಮ ತನು ಮನ ಧನಗಳನ್ನು ನಿಮಗೆ ಅರ್ಪಿಸಿ ಶರಣಾಗತರಾಗಿದ್ದೇವೆ. ನಮ್ಮ ತನು ಮನಗಳನ್ನು ಹತೋಟಿಯಲ್ಲಿರುವಂತೆ ನಿಯಂತ್ರಿಸು, ನಮಗೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸೋಣ. ಒಂದು ಬಾರಿ ಶಿರಡಿಗೆ ಪಂತ ಎಂಬ ಗೃಹಸ್ಥರೊಬ್ಬರು ಬಂದರು. ಅವರಿಗೆ ಅಲ್ಲಿಗೆ ಬರುವ ಮನಸ್ಸೇ ಇರಲಿಲ್ಲ. ಆದರೆ ಆಕಸ್ಮಿಕವಾಗಿ ರೈಲಿನಲ್ಲಿ ಪ್ರಯಾಣಿಸುತ್ತಿದ್ದಾಗ ಶಿರಡಿ ಯಾತ್ರಿಕರ ಆಗ್ರಹದ ಮೇಲೆ ಅವರು ಶಿರಡಿಗೆ ಹೋಗಬೇಕಾಯಿತು. ಮಸೀದಿಯಲ್ಲಿ ಅಸಂಖ್ಯಾತ ಭಕ್ತರು ನೆರೆದಿದ್ದರು. ಇದನ್ನು ಕಂಡ ಪಂತರು ಇದ್ದಕ್ಕಿದ್ದಂತೆ ಮೂರ್ಛೆ ಹೋದರು. ಅವರನ್ನು ಎಚ್ಚರಿಸಲು ಯತ್ನಿಸಿ ಹಲವರು ವಿಫಲರಾದರು. ಇದನ್ನು ಅರಿತ ಸರ್ವಜ್ಞರಾದ ಬಾಬಾ ಪಂತರ ಮೇಲೆ ನೀರನ್ನು ಚಿಮುಕಿಸಿದರು. ಆಗ ಕಣ್ಣು ತಿಕ್ಕುತ್ತಾ ಎದ್ದು ಕುಳಿತ ಪಂತರು ಬಾಬಾ ಅವರನ್ನು ಕಂಡರು. ಅವರು ಹಿಂದೆ ಬೇರೊಬ್ಬ ಗುರುಗಳ ಭಕ್ತರೆಂದರಿತ ಬಾಬಾ, ಏನೇ ಬರಲಿ ನಿನ್ನ ಆಧಾರವಾದ ಗುರುವನ್ನು ಬಿಡಬೇಡ, ನಿಶ್ಚಲವಾಗಿ ಅವನೊಡನೆ ಲೀನರಾಗಿರು ಎಂದು ಹೇಳಿದರು. ಪಂತರಿಗೆ ಈ ಮಾತಿನ ಅರ್ಥವಾಯಿತು. ಅವರು ಗುರುಗಳನ್ನು ಸ್ಮರಿಸಿದರು. ಹರಿಶ್ಚಂದ್ರ ಪಿತಳೆ ಎಂಬ ಮುಂಬೈ ನಗರದ ಸದ್ಗೃಹಸ್ಥರ ಮಗನಿಗೆ ಆಗಾಗ ಮೂರ್ಛರೋಗ ಬರುತ್ತಿತ್ತು. ಯಾವ ಔಷಧೋಪಚಾರಗಳಿಂದಲೂ ಪ್ರಯೋಜನವಾಗಿರಲಿಲ್ಲ. ದಾಸಗಣು ಅವರ ಕೀರ್ತನೆಯ ಪ್ರಭಾವದಿಂದ ಪಿತಳೆಯವರು ಬಾಬಾರವರ ದರ್ಶನ ಮಾತ್ರದಿಂದಲೇ ತಮ್ಮ ಮಗನ ರೋಗ ಗುಣಮುಖವಾಗಬಹುದೆಂದು ಭಾವಿಸಿ ಒಂದು ಬುಟ್ಟಿ ಹಣ್ಣಿನೊಂದಿಗೆ ತಮ್ಮ ಕುಟುಂಬದೊಡನೆ ಶಿರಡಿಗೆ ಬಂದರು. ಮಸೀದಿಯಲ್ಲಿದ್ದ ಬಾಬಾ ಅವರ ಮುಂದೆ ತಮ್ಮ ಮಗನನ್ನು ಮಲಗಿಸಿ ಕಣ್ಣು ಮುಚ್ಚಿ ಧ್ಯಾನಾಸಕ್ತರಾದರು. ಬಾಬಾರವರ ದೃಷ್ಟಿ ತಾಕಿದೊಡನೆಯೇ ಹುಡುಗನ ಪರಿಸ್ಥಿತಿ ಕೆಟ್ಟಿತ್ತು. ಮೈಯೆಲ್ಲ ಬೆವತು ಬಾಯಿಂದ ನೊರೆ ಬರಲಾರಂಭಿಸಿತು. ಇದನ್ನು ಕಂಡು ಎಲ್ಲರೂ ಗಾಬರಿಗೊಂಡರು. ಆ ಹುಡುಗನ ತಾಯಿ ಅತ್ತಳು. ಬಾಬಾರವರು, ಅಮ್ಮ, ಏಕೆ ಅಳುವೆ? ಚಿಂತಿಸಬೇಡ. ನಿನ್ನ ಮಗನನ್ನು ಮನೆಗೆ ಕರೆದುಕೊಂಡು ಹೋಗು. ಸ್ವಲ್ಪ ಸಮಯದಲ್ಲಿಯೇ ಅವನಿಗೆ ಪ್ರಜ್ಞೆ ಬರುತ್ತದೆ ಎಂದು ಹೇಳಿದರು. ಅಂತೆಯೇ ಬಾಲಕನಿಗೆ ಎಚ್ಚರವಾಯಿತು. ನಸುನಕ್ಕು ಬಾಬಾರವರು ಶ್ರೀಹರಿಯಲ್ಲಿ ದೃಢವಾದ ನಂಬಿಕೆ ಮತ್ತು ಭಕ್ತಿಯನ್ನು ಇಟ್ಟಿ ಅವರನ್ನು ಅವನು ಎಂದಿಗೂ ಕೈಬಿಡುವುದಿಲ್ಲ ಎಂದರು. ನಂತರ ಪಿತಳೆಯವರು ಬಾಬಾರವರಿಗೆ ಫಲ ತಾಂಬೂಲಗಳನ್ನು ನೀಡಿದರು. ಹೀಗೆ ಕೆಲವು ದಿನ ಶಿರಡಿಯಲ್ಲಿ ತಂಗಿದ ಮೇಲೆ ಊರಿಗೆ ಹಿಂತಿರುಗಲು ಪಿತಳೆಯವರು ಬಾಬಾರವರ ಅನುಮತಿ ಕೇಳಿದರು. ಸಾಯಿಯವರು ಕುಟುಂಬ ಸಮೇತ ಮಸೀದಿಗೆ ಬಂದ ಪಿತಳೆಯವರಿಗೆ ಉದಿ ಪ್ರಸಾದವನ್ನು ನೀಡಿ ಮೂರು ರೂಪಾಯಿ ನಾಣ್ಯಗಳನ್ನು ಕೊಟ್ಟರು. ಈಗಾಗಲೇ ನಿನಗೆ ಎರಡು ರೂಪಾಯಿ ಕೊಟ್ಟಿರುವೆ, ಈ ಮೂರು ರೂಪಾಯಿಗಳನ್ನು ತೆಗೆದುಕೋ, ಪ್ರತಿದಿನವೂ ಇವುಗಳಿಗೆ ಪೂಜೆ ಮಾಡು, ಪರಮಾತ್ಮನು ಅನುಗ್ರಹಿಸುತ್ತಾನೆ ಎಂದರು. ಪಿತಳೆಯವರಿಗೆ ಅದು ಅರ್ಥವಾಗಲಿಲ್ಲ. ಏಕೆಂದರೆ ಇದೇ ಮೊದಲ ಬಾರಿಗೆ ಅವರು ಶಿರಡಿಗೆ ಬಂದಿದ್ದು. ಮುಂಬೈಗೆ ಹಿಂತಿರುಗಿದ ಮೇಲೆ ತಮ್ಮ ತಾಯಿಯವರಲ್ಲಿ ಪ್ರಶ್ನಿಸಿದಾಗ ಅವರು ಬಹಳ ಹಳೆಯ ಘಟನೆಯನ್ನು ನೆನಪಿಗೆ ತಂದುಕೊಂಡು ಅಕ್ಕಲಕೋಟೆ ಮಹಾರಾಜರು ಪಿತಳೆಯವರ ತಂದೆಗೆ ಎರಡು ರೂಪಾಯಿಗಳನ್ನು ಅನುಗ್ರಹಿಸಿದ್ದಾಗಿ ಹೇಳಿದರು. ಅಕ್ಕಲಕೋಟೆ ಮಹಾರಾಜರೇ ಶ್ರೀ ಸಾಯಿಬಾಬಾ ರೂಪದಲ್ಲಿ ಅವತರಿಸಿ ಅವರ ಕರ್ತವ್ಯವನ್ನು ನಿರೂಪಿಸಿದ್ದರು. ತಮ್ಮ ತಾಯಿಯ ಮಾತನ್ನು ಕೇಳಿದ ಪಿತಳೆಯವರು ಹರ್ಷಭರಿತರಾಗಿ ಬಾಬಾರವರು ಅನುಗ್ರಹಿಸಿದ್ದ ನಾಣ್ಯಗಳನ್ನು ಪೂಜಿಸುತ್ತಿದ್ದು ಸುಖ ಶಾಂತಿಯನ್ನು ಪಡೆದರು. ಥಾನಾ ಜಿಲ್ಲೆಯ ಅಬಕಾರಿ ಇಲಾಖೆಯ ನೌಕರ ಗೋಪಾಲರಾವ್ ಅಂಬೇಡ್ಕರ್ ಎಂಬುವವರು ಬಾಬಾರವರ ಭಕ್ತರಾಗಿದ್ದರು. ಅವರು ನೌಕರಿಯಿಂದ ನಿವೃತ್ತರಾದ ಮೇಲೆ ಅನೇಕ ತೊಂದರೆಗಳಲ್ಲಿ ಸಿಕ್ಕಾಕಿಕೊಂಡಿದ್ದರು. ಶಿರಡಿಗೆ ಪ್ರತಿ ವರ್ಷವೂ ಬಂದು ಬಾಬಾರವರಲ್ಲಿ ಮೊರೆಯಿಡುತ್ತಿದ್ದರು. ಹೀಗೆ ಏಳು ವರ್ಷ ಉರುಳಿದರೂ ಅವರಿಗೆ ಯಾವುದೇ ಪ್ರಯೋಜನವಾಗಲಿಲ್ಲ. ತಮ್ಮ ಬಡತನ ಸಾಲಗಳಿಂದ ಬೇಸತ್ತ ಅವರು ಆತ್ಮಹತ್ಯೆ ಮಾಡಿಕೊಳ್ಳಲು ದೃಢವಾಗಿ ಒಂದು ದಿನ ನಿರ್ಧರಿಸಿದರು. ಒಂದು ದಿನ ಶಿರಡಿಯ ದೀಕ್ಷಿತ ವಾಡದ ಎದುರಿಗೆ ಇದ್ದ ಬಾವಿಗೆ ಹಾರಿಕೊಳ್ಳಲು ಅವರು ಯತ್ನಿಸಿದರು. ಅಲ್ಲಿಂದ ಸ್ವಲ್ಪ ದೂರದಲ್ಲಿದ್ದ ಉಪಾಹಾರ ಮಂದಿರದ ಮಾಲೀಕರಾದ ಬಾಬಾರವರ ಭಕ್ತ ಸಗುಣ ಮೇರು ನಾಯಕರವರು ಹೊರಬಂದು, ನೀವು ಅಕ್ಕಲಕೋಟೆ ಮಹಾರಾಜರ ಚರಿತ್ರೆಯನ್ನು ಓದಿದ್ದೀರಾ ಎಂದು ಇದ್ದಕ್ಕಿದ್ದಂತೆ ಕೇಳಿದರು. ಇಲ್ಲವೆಂದಾಗ ತಾವೇ ಅವರಿಗೆ ಒಂದು ಪುಸ್ತಕ ಓದಲು ಕೊಟ್ಟರು. ಆ ಪುಸ್ತಕವನ್ನು ಓದುತ್ತಿರುವಾಗ ಒಂದು ಪ್ರಸಂಗ ಅವರ ಗಮನಕ್ಕೆ ಬಂದಿತು. ದಿವ್ಯ ಸಂತರೂ ದತ್ತಾವತಾರಿಯೂ ಆಗಿದ್ದ ಅಕ್ಕಲಕೋಟೆ ಮಹಾರಾಜರ ಭಕ್ತರಾದ ಒಬ್ಬರು ಪ್ರಬಲವಾದ ರೋಗವೊಂದರಿಂದ ಬೇಸರಗೊಂಡು ಒಂದು ರಾತ್ರಿ ಬಾವಿಗೆ ಹಾರಿಕೊಳ್ಳಲು ಯತ್ನಿಸಿದರು. ಆಗ ಅಕ್ಕಲಕೋಟೆ ಮಹಾರಾಜರು ಅವರ ಬಳಿ ಬಂದು ಅವರ ಕೈ ಹಿಡಿದುಕೊಂಡು, ಒಳ್ಳೆಯದೇ ಇರಲಿ ಕೆಟ್ಟದ್ದೇ ಇರಲಿ, ನಿಮ್ಮ ಕರ್ಮಫಲವನ್ನು ನೀನೇ ಅನುಭವಿಸಬೇಕು. ಆತ್ಮಹತ್ಯೆಯಿಂದ ಏನೂ ಪ್ರಯೋಜನವಿಲ್ಲ. ಈಗ ಸತ್ತರೆ ಕರ್ಮವನ್ನು ಅನುಭವಿಸಲು ಮತ್ತೊಂದು ಜನ್ಮ ತಾಳಬೇಕಾಗುತ್ತದೆ. ಇದರ ಬದಲಿಗೆ ಈ ಜನ್ಮದಲ್ಲಿಯೇ ಸ್ವಲ್ಪ ಕಾಲ ಕರ್ಮಫಲ ಅನುಭವಿಸಿ ವಿಮುಕ್ತರಾಗಬಾರದೆ ಎಂದು ನುಡಿದರು. ಗೋಪಾಲರಾಯರಿಗೆ ಈ ಪ್ರಸಂಗವನ್ನು ಓದಿ ತುಂಬ ಆನಂದವಾಯಿತು. ಆತ್ಮಹತ್ಯೆ ಪ್ರಯತ್ನವನ್ನು ಅವರು ಮರೆತರು. ಬಾಬಾ ಅವರು ಸಮಯೋಚಿತವಾಗಿ ಈ ಸೂಚನೆ ನೀಡದಿದ್ದರೆ ಅವರು ತಮ್ಮ ಜೀವನಕ್ಕೆ ಕೊನೆ ಹೇಳುತ್ತಿದ್ದರೇನೋ. ಈ ಘಟನೆಯಿಂದ ಅಂಬೇಡ್ಕರರು ಶ್ರೀ ಬಾಬಾ ಅವರ ಪರಮ ಭಕ್ತರಾದರು. ಅವರು ಜ್ಯೋತಿಷ್ಯವನ್ನು ಅಧ್ಯಯನ ಮಾಡಿ ಅಪಾರ ಹಣ ಗಳಿಸಿ ತಮ್ಮ ಬದುಕಿನ ಕೊನೆಯ ದಿನಗಳನ್ನು ಆನಂದದಿಂದ ಕಳೆದರು ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಇಪ್ಪತ್ತಾರನೆಯ ಅಧ್ಯಾಯವೂ ಇಲ್ಲಿಗೆ ಸಂಪೂರ್ಣವಾಯಿತು. ಶ್ರೀ ಸಾಯಿನಾಥಾಯ ನಮಃ.